ಹೊಸ ಸೀರೆಯನ್ನುಟ್ಟು ಗಸಿ ಬೀಸಿ ನಡೆವಾಗ ಮಸದಾಡಿ ಸೀರೆಯ ಸೊರಗ ಹರಿದಾಗ ಸ್ಮಶಾನಕ್ಕೆ ಮೈ ಕೊಟ್ಟಳೆಂದ ಗುರು ಮಲ್ಲಿನಾಥ, ಗುರು ಮಲ್ಲಿನಾಥ.
Hello hello.
ಏ ಗಂಡ ಹೆಂಡತಿ ಕೂಡಿ ಕತ್ತಲೆ ಮಾತಾಡ್ತಾರ, ಗಂಡ ಹೆಂಡತಿ ಕೂಡಿ ಕತ್ತಲೆ ಮಾತಾಡ್ತಾರ ನಿನ್ನೆ ಅವರು ನಿನ್ನೆ ರಾತ್ರಿಯಲ್ಲಿ. ನಾ ಏನ್ ಅವ್ರ ಗಾಡಿ ಕಿವಿ ಕೇಳಕ್ ಹೋಗಿ ನಾನು?
ಮತ್ತೆ ಹೇಳಕತ್ತಿಯಲ್ಲ.
ನಾವು ಹರಕೆ ಸುದ್ದಿ ಗಾಳಿ ಸುದ್ದಿ ಕೇಳೀವಿ.
ಗೌಡ್ರ, ಏನ್ ಹೇಳಕತ್ತೀರಿ ನೀವು?
ಏನಾಗ್ಯದಪ್ಪ? ಇಬ್ರು ಗಂಡ ಹೆಂಡತಿ ರಾತ್ರಿ ಬಾರದಾಗ
ಹಾ,
ಕುತ್ಕೊಂಡು ಗುಸು ಗುಸು ಮಾತಾಡ್ತಿದ್ರು.
ಮತ್ತ ಅವ್ರ ಹೊಸ ಲಗ್ನ ಆಗ್ಯದ ಮಾತಾಡ್ತಾರ ಅವ್ರು. ಮತ್ತ
ಏ ನಾವೇನ್ ಅದಕ್ಕಾಗಿತ್ತಂತ ಹೊಟ್ಟೆ ಕಿಚ್ಚು ಪಟ್ಟಿವನು ಮಾತಾಡ್ತಾರ ಅವ್ರ ಗಂಡ ಹೆಂಡತಿ ಅದಾರ.
ಮತ್ತ ನೀವು ಹೊಟ್ಟೆ ಹೊಟ್ಟೆಗೆ ಹೊಟ್ಟೆ ಕೊಟ್ಟಾಗೆ ನೀವು ಸದ್ಯ.
ಹೌದು, ಹೊಟ್ಟೆ ಕಿಚ್ಚೇನ ಪಟ್ಟಿಲ್ಲ, ಏನ್ ಮಾತಾಡ್ತಾರ ಅನ್ನೋದ ಕೇಳಿಲ್ಲ ನಾವು.
ಹಾ ಹಾ,
ಸುಮ್ಮ ಹಾಯ್ದು ಹೊಂಟಿದ್ದ ನನ್ನಂತ ಒಬ್ಬವ.
ನೀವು ಮನಿ ಮುಂದೆ ಹೊಂಟಿರಿ ನೀವು.
ಏ ನಾ ಅಲ್ಲ, ನನ್ನ ಸಿಗಿಸಬೇಡ ಅಲ್ಲಿ, ನನ್ನಂತ ಒಬ್ಬವ
ಹಾ, ಮತ್ತೆ ಹೌದು ಮತ್ತ. ಹಾ ಹಾ ಹಾ, ನಿನ್ನಂತ ಒಬ್ಬ.
ಅವ ಬಂದು ಹೇಳಿದ ಸುದ್ದಿದು.
ಹಾ ಹಾ ಹಾ, ಏನ್ ಮಾತಾಡ್ತಾರೆ ಗೌಡ್ರ?
ಏನ್ ಮಾತಾಡ್ತಾರ ಅವರು? ನಾವು ನೀವು ಕೂಡಿದ್ರೆ ಏನ್ ಮಾತಾಡ್ತೀವಿ? ಇಬ್ರೇ ಗಂಡ ಹೆಂಡತಿ ಕೂತಾಗ ಏನ್ ಮಾತಾಡ್ತಾರ?
ಹಾ,
ಟೈಮ್ ಇಲ್ದ ಟೈಮ್ನೊಳಗೆ ಎದ್ದು ಕುಂತು ಮಾತಾಡೋ ಅವಶ್ಯಕತೆ ಏನಿತ್ತು?
ಏನಿತ್ರಿ ಗೌಡ್ರ?
ಅದ ಹರ್ಕತ್ತಿದ್ರ ಮಾತಾಡ್ಯಾರ ಅವ್ರು.
ಹಾ, ಹೌದ್ ಹೌದ್.
ಇರ್ಲಿಕ್ಕಂದ್ರ ಬಾರ ರಾತ್ರಿ ಒಳಗ್ ಕಣ್ಣ ನಿದ್ದಿ ಕಳ್ಕೊಂಡ್ ಅವ್ರ್ಯಾಕೆ ಎದ್ದು ಕೂತು ಮಾತಾಡ್ಯಾರ? ಉತ್ತಮ ಏನ್ ಮಾತಾಡ್ತಾರ?
ಹಾ, ಹೇಳ್ದಂಗ ಏನ್ ಮಾತಾಡ್ರ ಹೇಳಿ ಗೌಡ್ರ.
ಏ ಗಂಡ ಹೆಂಡತಿ ಕೂಡಿ ಕತ್ತಿಲೆ ಮಾತಾಡ್ತಾರ, ಗಂಡ ಹೆಂಡತಿ ಕೂಡಿ ಕತ್ತಿಲೆ ಮಾತಾಡ್ತಾರ ನಿನ್ನೆ ಅವರು ನಿನ್ನೆ ರಾತ್ರಿಯಲ್ಲಿ. ಮಕ್ಕಳಿಲ್ಲ ನಮ್ಮ ಮನೆಯಾಗ ನೀನೊಂದು ಮಗನಕ್ಕ ಹಡಿವಲ್ಲಿ, ಮಕ್ಕಳಿಲ್ಲ ನಮ್ಮ ಮನೆಯಾಗ ನೀನೊಂದು ಮಗನಕ ಹಡಿವಲ್ಲಿ.
ಗಂಡ ಹೆಂಡರ್ ಕೂಡಿ ಕತ್ತಿಲಿ ಮಾತಾಡ್ತಿದ್ರು, ಗಂಡ ಹೆಂಡರ್ ಕೂಡಿ ಕತ್ತಿಲಿ ಮಾತಾಡ್ತಿದ್ರು ನಿನ್ನೆ ರಾತ್ರಿಯಲ್ಲಿ, ಅವರಿಬ್ರು ನಿನ್ನೆ ರಾತ್ರಿಯಲ್ಲಿ.
ನಮ್ಮ ಮನೆಯಾಗ ಮಕ್ಕಳು ಇಲ್ಲ, ಒಂದು ಮಗನ್ಯಾಗ ಹಡಿವಲ್ಲಿ. ನಮ್ಮ ಮನೆಯಾಗ ಮಕ್ಕಳು ಇಲ್ಲ, ಮಗನ್ಯಾಗ ಹಡಿವಲ್ಲಿ.
ಏ ಹುಟ್ಟೆನಂದ್ರ ಸೀರಿಲ್ಲ, ತೊಟ್ಟೆನಂದ್ರ ಕುಬುಸಿಲ್ಲ, ನಾ ಯಾಕ ಹಡಿಯಾಲಿ?
ಹುಟ್ಟೆನಂದ್ರ ಸೀರಿಲ್ಲ, ತೊಟ್ಟೆನಂದ್ರ ಕುಬುಸಿಲ್ಲ, ನಾಯಕ ಹಡಿಯಾಲಿ.
ಬಡತನ ಸಂಸಾರ ಬಂಕಿ ಕಾಡಿದರ ಹೊಟ್ಟಿಗೆನ ತಿನ್ನಲಿ.
ಬಡತನ ಸಂಸಾರ ಬಂಕಿ ಕಾಡಿದರ ಹೊಟ್ಟಿಗೇನ ತಿನ್ನಲಿ.
ಬೇಡಿದ್ದೆಲ್ಲ ತಂದು ಕೊಡ್ತೀನಿ ಕಾಡಬೇಡ ಗಂಡಸ ಮಗನ,
ಬೇಡಿದ್ದೆಲ್ಲ ತಂದು ಕೊಡ್ತೀನಿ, ಕಾಡು ಬೇಡ ಗಂಡಸ ಮಗನ.
ಬೇಡಿದ್ದೆಲ್ಲ ತಂದು ಕೊಡ್ತೀನಿ ಕಾಡಬೇಡ ಗಂಡಸ ಮಗನ. ಹಡಿ ಅಂದ ಗಂಡ ಹಡಿ ಅಂದ ಜುಲುಮೇಲಿ. ಹಿಂಗ ನೋಡ್ದಾಗದ ಹಡಿತಾರ ಬಿಡ್ತಾರ, ಇನ್ನ ಮುಂದದದು ಇನ್ನ ಮಾತೇ ನಡೆದಾವು. ಸಟ್ಟ ಸವರಾತ್ರಿ ಒಳಗ ಬಾರಾ ರಾತ್ರಿ ಒಳಗ ಕಣ್ಣ ನಿದ್ದೆ ಕಳ್ಕೊಂಡು ಹೊಸದಾಗಿ ಮದುವೆ ಆಗ್ಯಾರ ಅನಬೇಡ ಅವರು, ಹೊಸದಾಗಿ ಆದವ್ರು ಅಲ್ಲಿ ಅವರು ಆಗಿ ಕಮ್ಮಿ ಕಮ್ಮಿ ಒಂದ್ ಎಂಟ್ ಹತ್ತು ವರ್ಷರ ಆಗ್ಯದ. ಚಿಂತೆ ಹತ್ತಿ ಬಿಟ್ಟದ ಅವ್ರಿಗೆ. ಯಾ ದೇವ್ರಿಗೆ ನಡ್ಕೋಬೇಕು? ಏನ ಗಂಡಂದು ತಪ್ಪದೋ ನಂದು ತಪ್ಪದೋ, ನಂದ್ರೊಳಗು ದೋಷ ಅದೋ ಗಂಡಂದ್ರೊಳಗು ದೋಷ ಅದೋ. ಮದುವೆ ಆಗಿ ಎಂಟರಿಂದ ಹತ್ತು ವರ್ಷ ಸುಮಾರು ಕಳೆದ್ರೂ ಕೂಡ ಹೆಣ್ಣರಾಗ್ಲಿ ಗಂಡರಾಗ್ಲಿ ಮಕ್ಕಳೇ ಇಲ್ಲ. ಹಿಂಗಾದ್ರ ನನಗ ಬಂಜನ್ನು ಶಬ್ದ ಹೋಗಂಗಿಲ್ಲ. ಇವನ್ ಕಿರಿಕಿರಿ ನೋಡಿ ಹೆಂಗ ಚೂ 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 ಚಂತನ ಕೈಯಾಗ ಸಿಕ್ಕಿ ಏನಾಗ್ಯದ ನಾವು ಬಂಜನು ಶಬ್ದ ಹೋಗಬೇಕಂದ್ರ ನಾವು ಹೆಣ್ಣಾಗ್ಲಿ ಗಂಡಾಗ್ಲಿ ನಮಗ ಸಂತಾನ ಆಗಬೇಕಾಗ್ಯದ. ಆಗಬೇಕಂದ್ರ ಗಂಡಂದು ತಪ್ಪನ್ನಾಕ ಬರಂಗಿಲ್ಲ, ಬೇಡ ಹೆಣತಿದರ ತಂಪತಿಯ ಅದನ್ನು ಅನ್ನಾಕ ಬರಂಗಿಲ್ಲ.
ಅಕ್ಕಿ ಒಟ್ಟ ಬೆಣ್ಣಿ ಬಡಿಯಕ್ಕಿ.
ಹಂಗನ ಬೇಡ ಮಾತ ನೀ ಆಕಿ ಬೆಣ್ಣೆ ಬಡಿಯಾಕ ಕೂತ್ರಿ ಮತ್ ಕಡ್ಯಾಕ ಹೋಗ್ಬೇಕಾಕದ.
ಹಾ
ಇನ್ ಯಾ ದೇವ್ರಿಗೆ ನಡ್ಕೋಬೇಕು ಅಂತ ಚಿಂತೆ ಮಾಡಾಕತ್ತಾರ ಅವ್ರಿಬ್ರು.
ಹೌದು.
ನೋಡು, ಮದುವೆ ಆಗಿ ಹತ್ತು ಸುಮಾರು ಎಂಟರಿಂದ ಹತ್ತು ವರ್ಷಗಳ ಕಾಲ ಗತಿಸಿ ಹೋಗ್ಯಾವ.
ಹಾ ಹಾ ಹಾ
ಮತ್ತ ಊರಾಗ ಆಡ್ಕೋತಾರ ಮಂದಿ,
ಕರೆಯದಲ್ಲ.
ನಿನಗೂ ಒಂದ್ ಹರ್ಲಿ ಬರ್ತದ, ನನಗೂ ಒಂದ್ ಹರ್ಲಿ ಬರ್ತದ. ಏನಾರ ಮಾಡಿ ಹರ್ಲಿಯಿಂದ ತಪ್ಪಿಸ್ಕೋಬೇಕು, ಬಂಜನು ಶಬ್ದ ನಮಗ ಬರಬಾರದು ಅಂತಂದ್ರ ಮಕ್ಕಳು ಹಡಿಬೇಕು ನಾವು.
ಹಾ ಹೌದು.
ನೀ ಏನ ಮಾಡ್ತೆ ಗೊತ್ತಿಲ್ಲ, ಗಂಡ ಹೇಳಿದ್ದೆ ನೀ ಏನಾರ ಮಾಡು, ಒಟ್ಟು ನನಗ ಗಂಡರಲ್ಲಿ ಹೆಣ್ಣರಲ್ಲಿ ಮಗ ಬೇಕು, ಒಂದೇ ಆದ್ರ ಸಾಕು, ಒಂದಾದ್ರೂ ಮಗನೇ ಅದು, ಬಂಜನು ಶಬ್ದ ಹೊಕ್ಕದ ಅಂತ ಹೇಳಿದ್ಲು.
ಹಾ ಹಾ ಹೌದು ಹೌದು.
ಅವ ಅಂದ,
ಏನತ್ತನ್ರಿ ಅವ?
ಕೊಡಾಕ ನನ್ನ ಕೈಯಾಗ ಏನದ, ನನ್ನ ಕೈಯಾಗ ಏನದ ಕೊಡಾಕ? ಕೊಟ್ ಕೊಟ್ರು ಒಂದ ವರ್ಷದಾಗ ಕೊಡ್ತಿದ್ದೆ, ಎಂಟು ವರ್ಷ ಗಟ್ಲೆ ಕೆಳಸ್ಕೊಂಡ್ ಬರ್ತಿದ್ದೆ.
ಹೌದು.
ನನ್ನ ಕೈಯಾಗು ಏನೂ ಇಲ್ಲ. ಇದು ಯಾವ್ದೇವ್ರಿ ಪ್ರಭುಲಿಂಗಲ್ಲ, ಅಲ್ಲಿ ಹೋಗಿ ನಡ್ಕೋ ಬಾಳ ಹೇಳ್ತಾರ. ಕಣ್ಣು ತೆರೆದ್ರು ತೆರಿಬಹುದು ಮುತ್ತೆ, ದುಡುಕು. ದುಡುಕಂದ್ರ ದುಡುಕಿ ಮಾಡು, ದುಡುಕಿ ಮಾಡು, ಅದ್ರ ಪ್ರತಿಫಲಕ್ಕ ಕಣ್ಣು ತೆರೆದ್ರು ತೆರಿಬಹುದು, ಆ ಶಬ್ದ ನಾವು ಕಳ್ಕೋಬಹುದು ಅಂತ ಹೇಳ್ತಾನ. ಅಕ್ಕಿ ಏನ್ ಹೇಳ್ತಾಳ? ಮೈಮ್ಯಾಗ ಉಡಾಕೊಂದು ಸೀರಿಲ್ಲ ಕುಬುಸಿಲ್ಲ, ಹಡಿ ಅಂತ ಜೋರು ಮಾಡಿ ಹೇಳ್ತೀಯಲ್ಲ, ಹಡಿದಿಲ್ಲ ನನ್ನ ಕೈಲಿ ಆಗಂಗಿಲ್ಲ. ಹಡಿಬೇಕಾದ್ರ ಅಷ್ಟು ಸರಳ ಇಲ್ಲದ ಕೆಲಸ. ನಿನಗೇನು ಗೊತ್ತದ ನಮ್ ಬ್ಯಾನಂದ ಏನ್ ಬೇಕು ಅಂತ ಕೇಳ್ತಾನವ. ಹೌದಪ್ಪ, ನೀ ಹಡಿ ಅಂದಿ, ಹಡಿಲಾಕ ತಯಾರಾದೆ, ಬಾಂಕಿ ಕಾಡ್ಲ ಒಪ್ಪತ್ತು ಅಂದ್ರ ತಿನ್ನಾಕ ಬೇಡಕ್ಕಿ ನಾನು ತಂದು ಕೊಡ್ತೀಯ? ಬಡತನಾರ ಬಹಳದ ಮನ್ಯಾಗ ತಂದು ಕೊಡ್ತೀಯ? ಹ್ಞೂ ಅಂದವ. ಮುಂದ ಅದನ್ನ ತಂದು ಕೊಟ್ಟ ಆದ್ಮೇಲ ಏನಾಗುತ್ತದ? ಬಾಳ ಹೇಳಿದ ಬೇಡಿದ್ದೆಲ್ಲ ತಂದು ಕೊಡ್ತೀನಿ ಕಾಡಬೇಡ ಗಂಡಸು ಮಗನ,
ಹೇಳಿದ್ದೆಲ್ಲ ತಂದು ಕೊಡ್ತೀನಿ, ಕಾಡು ಬೇಡ ಗಂಡಸ ಮಗನ.
ಬೇಡಿದ್ದೆಲ್ಲ ತಂದು ಕೊಡ್ತೀನಿ ಕಾಡಬೇಡ ಗಂಡಸು ಮಗನ. ಹಡಿ ಅಂದ ಗಂಡ ಹಡಿ ಅಂದ ಜುಲುಮೀಲಿ, ಬಡತನ ಬಾಳಿದ್ರು ಭಾಗ್ಯಕ್ಕೇನು ಕಡಿಮಿಲ್ಲ, ಮಗನಿಗೆ ಹಾಕುನು ಸಾಲಿಗೆ. ಬಡತನ ಬಾಳಿದ್ರು ಭಾಗ್ಯಕ್ಕೇನು ಕಡಿಮಿಲ್ಲ, ಮಗನಿಗೆ ಹಾಕುನು ಸಾಲಿಗೆ.
ಗಂಡ ಹೆಂಡರು ಕೂಡಿ ಕದ್ದೆಲಿ ಮಾತಾಡ್ತಿದ್ರು, ಗಂಡ ಹೆಂಡರು ಕೂಡಿ ಕದ್ದೆಲಿ ಮಾತಾಡ್ತಿದ್ರು ನಿನ್ನೆ ರಾತ್ರಿಯಲ್ಲಿ, ಅವರಿಬ್ರು ನಿನ್ನೆ ರಾತ್ರಿಯಲ್ಲಿ. ನಮ್ಮ ಮನೆಯಾಗ ಮಕ್ಕಳು ಇಲ್ಲ, ಮಗನ್ಯಾಕ ಇವಲ್ಲಿ. ನಮ್ಮ ಮನೆಯಾಗ ಮಕ್ಕಳು ಇಲ್ಲ, ಗಂಡ ಮಗನ್ಯಾಕ ಹಡಿವಲ್ಲಿ.
ಹೆಣ್ಮಕ್ಳು ಏನ ಬೇಡತಾರ ಅದಾಗ ಹೂವತ್ತ ಗಂಗದ ಎತ್ತಿನ ಗತ್ಲೆ ತಲಿ ಹಾಕಿ ತಂತಂದ ಮನ್ಯಾಗ ಇಡಕತ್ತಂದ್ರ ನೀ ಹೇಳಿದ ಕೆಲಸ ಉಸು ಮಾಡ್ತಾರ ಅವ್ರು. ಇಲ್ಲಂದಿ ಚಂಜನಾಗ ನೀ ಮತ್ತ ದಿಂಬ ಹಾಸಿಗೆ ತಗೊಂಡ್ ಹಣಮಪ್ಪನ ಗುಡಿಗೆ ಅವರು. ಯಾಕಂದ್ರೆ ಕೀಲಿಕೈ ಅವ್ರ ಬಲ್ಲಿ ಇರ್ತದ, ಟ್ರೇಜರಿ ಕೀಲಿ ಅವ್ರ ಬಲ್ಲಿ ಇರ್ತದ. ಹ್ಞೂ ಅನ್ಬೇಕು ಕೊಟ್ಟ. ಸಂಸಾರ ಸುದ್ದ ನಡಿಬೇಕಂದ್ರೆ ಹೆಣತಿಗೆ ಡುಬ್ಬ ಚಪ್ಪರ್ಸ್ಕೊತ ಹೋಗ್ಬೇಕು ನಾವು. ನಿನ್ನ ಬಿಟ್ಟು ಏನದ? ಹತ್ತಿಡದ ಮಾಡಕ್ಕಿ ನೀನು, ಗೋಳೆ ಮಾಡಕ್ಕಿ ನೀನು, ಸಂಸಾರ ಮಾಡಕ್ಕಿ ನೀನು, ನಂದೇನದ ಕೊಡಿ ತರುದು ಹಾಕುದಟ್ಟೆ. ಎಟ್ಟ ಅಂದ್ ನೋಡು ಸಂಸಾರ ಹೆಂಗ ನಡೀತದ. ಏ ಮನ್ಯಾಗ ಕುತ್ಕೊಂಡು ಏನ್ ಮಾಡ್ತಿದ್ದ? ದುಡ್ಡು ತಂದು ತಂದು ನಾ ಹಾಕಿ ಇಲ್ಲಿ ಕತ್ತಿಗತ್ತೆ ದುಡ್ಡು ತಂದು ಹಾಕ್ತೀನಿ, ನೀ ಇಲ್ಲಿ ಕುತ್ಕೊಂಡು ಚೈನಿ ಹೊಡಿತಿ ಕುಂತು ಕುಳುತ್ತಿತ್ತಿ ಅನ್ನ ನೋಡಮ್ ನಿನ್ನ ಮನ್ಯಾಗ ಕರ್ಕೊತಾಳ ನಾಳೆ ಅಂತಿ. ಆಕೆ ಹೆಂಗೆ ಕೇಳಕ್ಕ ಡುಬ್ಬ ಚಪ್ಪರ್ಸು ಅಂದ್ರ ಸಂಸಾರ ಸುದ್ದ ನಡೀತದ. ಇಟ್ ಹೇಳ್ದ ಏನ್ ಹೇಳ್ದ? ಬೇಡಿತ್ ಏನ್ ಬೇಡ್ತಿ ಬೇಡು ತಂದು ಕೊಡ್ತೀನಿ.
ಆ ಹಡಿ ಅಂದ. ಏನಾಗ್ತದ? ಸುಳ್ಳು ನಾನು ಹೇಳಕ್ಕೆಲ್ಲ ತಿಂಗಳ ಮ್ಯಾಲ ಒಂದಿನ ಆಯ್ತು, ಇನ್ ಹೆಂಗ ಮುಚ್ಚಿಡಲಿ?
ಸುಳ್ಳು ನಾನು ಹೇಳಕ್ಕೆಲ್ಲ ತಿಂಗಳ ಮೇಲ ಒಂದಿನಾಯ್ತು, ಇನ್ ಹೆಂಗ ಮುಚ್ಚಿಡಲಿ.
ಮಾಸಿಗೊಂದು ಮಗಿ ನೋಡು, ಒತ್ತಲ ಹರಿವಿ ಖರೀದಿ ಮಾಡು ಕುಂಬಾರ ಮನಿಯಲ್ಲಿ.
ಆಶಿ ಒಂದು ಮಗಿ ನೋಡು, ಒತ್ತಲರಿವಿ ಖರೀದಿ ಮಾಡ ಕುಂಬಾರ ಮನೆಯಲ್ಲಿ.
ಬಾಳ ದಿನಕ್ಕ ಹಡಿತೀನಿ ನಾನು ಬಂಗಾರದಂತ ಕೂಸಿನ ತಗೊಂಡು, ಬಾಳ ದಿನಕ್ಕ ಹಡಿತೀನಿ ನಾನು ಬಂಗಾರದಂತ ಕೂಸಿನ ತಗೊಂಡು ನೆಲದ ಮ್ಯಾಲ ನೆಲದ ಮ್ಯಾಲ ಹೆಂಗ ಮಲಗಲಿ? ಕೇಳಕಿನೇ ಆಕಿ, ಹೊಸ ಕೇಳ್ಕೊತ ಹೋಗಕಿನೇ ಆಕಿ. ಮತ್ತ ಐಟಮ್ ಕೇಳಾರ ಬಿಡ್ತಾಳೆ ಏನು? ಹಡಿ ಅಂದ್ರ ಸರಳ ಹಡಿಯಂಗಿಲ್ಲ. ಇನ್ನ ಏನೇನು ಕೇಳ್ತಾಳೆ, ಇನ್ನ ಐಟಮ್ ಬಾಳ ಅದಾವ ಮುಂದ. ಬಾಳ ದಿನಕ್ಕ ಹಡಿತೀನಿ ನಾನು ಬಂಗಾರದಂತ ಕೂಸಿನ ತಗೊಂಡು, ಬಾಳ ದಿನಕ್ಕ ಹಡಿತೀನಿ ನಾನು ಬಂಗಾರದಂತ ಕೂಸಿನ ತಗೊಂಡು ನೆಲದ ಮ್ಯಾಲ ನೆಲದ ಮ್ಯಾಲ ಹೆಂಗ ಮಲಗಲಿ? ಅರಿಶಿನ ಹಚ್ಚಿದ ಮೈ ನಂದು ಹೊರಸಿದ್ರ ಬಾಳ ಚಲೋ, ಅಗಟಿಗೆ ಹೆಂಗ ಮಾಡಲಿ? ಅರಿಶಿನ ಹಚ್ಚಿದ ಮೈ ನಂದು ಹೊರಸಿದ್ರ ಬಾಳ ಚಲೋ, ಅಗಟಿಗೆ ಹೆಂಗ ಮಾಡಲಿ?
ಗಂಡ ಹೆಂಡರು ಕೂಡಿ ಕತ್ತಲಿ ಮಾತಾಡ್ತಿದ್ರು, ಗಂಡ ಹೆಂಡರು ಕೂಡಿ ಕತ್ತಲಿ ಮಾತಾಡ್ತಿದ್ರು ನಿನ್ನೆ ರಾತ್ರಿಯಲ್ಲಿ, ಅವರಿಬ್ರು ನಿನ್ನೆ ರಾತ್ರಿಯಲ್ಲಿ. ನಮ್ಮ ಮನೆಯಾಗ ಮಕ್ಕಳು ಇಲ್ಲ ಮಗನ್ಯಾಗ ಹಡಿವಲ್ಲೆ, ನಮ್ಮ ಮನೆಯಾಗ ಮಕ್ಕಳು ಇಲ್ಲ ಗಂಡ ಮಗನ್ಯಾಗ ಹಡಿವಲ್ಲೆ.
ಹೊರಸ್ಬೇಕಾ? ಮತ್ತೆ ನೆಲದ ಮ್ಯಾಲ ಮಲಗಿಸ್ತೆ. ಅದು ದಿನಾನೂ ಬಾಳ ಆಗ್ಯಾವ, ದಿನ ಬಾಳ ಆದ್ಮೇಲೆ ಹಡಿಲಕತ್ತಾಳ ಅಂದಾಗ ಹೊರಸ್ ಕೇಳಕಿನಿ. ಹೊರಸ್ ಒಂದಾಯ್ತು, ಅಗಟಿಗೆ ಬೇಕು. ಕುಂಬಾರ ಮನಿಗೆ ಹೋಗಿ ಹರಿವಿ ಕರೆದಿನಿ. ಹ್ಮ್, ಮತ್ ನೀವು ಹಡಿಲಾರ್ದೆ ಒಯ್ದನ ಆಕಿ ಹಡಿಲಾಕ ತಯಾರಾಗಳ ಬಿಡ್ತಾಳನು. ಆಗಾವ ಒಯ್ದಿಟ್ಟದ್ ಗಿರೇಕಿ. ಹೊರಸು ಕೇಳಿಲ್ದು, ಹರಿವಿ ಕೇಳಿಲ್ದು, ಮುಂದಿನ ಏನ್ ಕೇಳ್ತಾಳ? ಹಡದ ಮ್ಯಾಲ ಏನ್ ಬೇಕು ಒಡದು ಹೇಳ ನನ್ನ ಮುಂದ ತರತೀನಿ ಅವಸರಲಿ.
ಹಡದ ಮ್ಯಾಗ ಏನು ಬೇಕು ಒಡದ್ ಹೇಳ ನನ್ನ ಮುಂದ ತರುತ್ತೀನಿ ಅವಸರಲಿ.
ಮಳ್ಳ ಹೆಂಗಸ ನೀನು ಮರಿಲಾರ್ದ ಲೆಕ್ಕ ಮಾಡಿ ಹೇಳಂದ ನಿನ್ನ ಬಾಗಿಲಿ.
ಮಳ್ಳ ಹೆಂಗಸ ನೀನು ಮರಿಲಾರ್ದ ಲೆಕ್ಕ ಮಾಡಿ ಹೇಳಂದ ನಿನ್ನ ಬಾಯಿಲಿ.
ಲವಂಗ ಜಾಜಿಕಾಯಿ ಬಜೆ ಬೇರೆ ಮೊದಲು ಮಾಡಿ,
ಲವಂಗ ಜಾಜಿಕಾಯಿ ಬಜಿ ಬೇರ ಮೊದಲು ಮಾಡಿ,
ಲವಂಗ ಕಜ್ಜಿಕಾಯಿ ಬಜಿ ಬೇರೆ ಮೊದಲು ಮಾಡಿ ತಂದಿಟ್ಟಿನಿ, ಆಗ ತಂದಿಟ್ಟಿನಿ ಮನೆಯಲ್ಲಿ. ಐದು ಮಣ ಕೊಬ್ಬರಿಯಾಗ ಐದೇಸಿ ಮಾಡೋನು ಬಡತನಕ ಬೆಂಕಿ ಹತ್ತಲಿ. ಐದು ಮಣ ಕೊಬ್ಬರಿಯಾಗ ಐದೇಸಿ ಮಾಡೋನು ಬಡತನಕ ಬೆಂಕಿ ಹತ್ತಲಿ.
ಗಂಡ ಹೆಂಡರು ಕೂಡಿ ಕತ್ತಲಿ ಮಾತಾಡ್ತಿದ್ರು. ಗಂಡ ಹೆಂಡರು ಕೂಡಿ ಕತ್ತಲಿ ಮಾತಾಡ್ತಿದ್ರು ನಿನ್ನೆ ರಾತ್ರಿಯಲ್ಲಿ, ಅವರಿಬ್ರು ನಿನ್ನೆ ರಾತ್ರಿಯಲ್ಲಿ. ನಮ್ಮ ಮನೆಯಾಗ ಮಕ್ಕಳು ಇಲ್ಲ ಮಗನೇ ಕಾಡಿವಲ್ಲಿ, ನಮ್ಮ ಮನೆಯಾಗ ಮಕ್ಕಳು ಇಲ್ಲ ಮಗನೇ ಕಾಡಿವಲ್ಲಿ.
ಏನಾಯ್ತಪ್ಪ? ಅಲ್ಲ
ಕೊಬ್ಬರಿಯಾಗ ಗೌಡ್ರ
ಈಗ ನೀ ಏನಿಲ್ಲ ಹೇಳಂಗಿಲ್ಲ, ನಾವು ಮುಗೀತು ಮುಗಿಸ್ತೀವಿ. ನೀವ್ ಹೆಂಗ್ ಅಂತೀರ ಹಂಗ್ ಮಾಡ್ತೀವಿ, ನಮ್ಮದೇನ್ ಅಭ್ಯಂತರ ಇಲ್ಲ.
ಏ ಬಾಳ ಹೆಚ್ಚಿಗೆ ಮಾತಾಡ, ಸುಮ್ ಜಾರ್ಜಾರಿ ಸುಮ್ ಜಾರ್ಜಾರಿ
ಇಲ್ಲಿ ಹಾಡ್ ಅಂತಾರ, ಅವ್ರು ಬ್ಯಾಡ್ ಅಂತಾರ. ನೀವ್ ಹೆಂಗ್ ಮಾಡಂತೀರ ಹಂಗ್ ಮಾಡ್ತೀವಿ, ಮುಗಿಸಿ ಬಿಡ್ತೀವಿ ನಾವು, ಅದ್ರದ್ದೇನ್ ಅಭ್ಯಂತರ ಇಲ್ಲ. ಇವ್ರು ಎರಡ್ ಮೂರ್ ಸಲ ಬಂದ್ ಕಿವ್ಯಾಗ ಹೇಳಿದಕ್ಕೆ ನಾವು ಹಾಡ್ಲಕತ್ತೀವಿ ಅಷ್ಟೇ. ಸಣ್ಣಕ್ಕಿ ಬಾಳ ಸಿಹಿ ಚಿನ್ನಿ ಸಕ್ರಿ ಮರಿಬ್ಯಾಡ, ತುಪ್ಪ ಬೇಕು ಅದರಲ್ಲಿ.
ಸಣ್ಣಕ್ಕಿ ಬಾಳ ಸಿಹಿ ಚಿನ್ನಿ ಸಕ್ರಿ ಮರಿಬೇಡ, ತುಪ್ಪ ಬೇಕು ಅದರಲ್ಲಿ.
ಐದೇಸಿ ಆದ್ಮ್ಯಾಲ ಉಳಿತಂದ್ರ ಕೊಡ್ತೀನಿ ಮಾಮ, ನಿನ್ನ ಬಿಟ್ಟು ಹೆಂಗ ತಿನ್ನಲಿ.
ಐದೇಸಿ ಆದ್ಮೇಲ ಉಳಿತಂದ್ರ ಕೊಡ್ತೀನಿ ಮಾಮ, ನಿನ್ನ ಬಿಟ್ಟು ಹೆಂಗ ತಿನ್ನಲಿ.
ಸೂಲಿಗಿತ್ತಿನ ಕರಿಬೇಡ, ಸುಳ್ಳ ಹೈರಾಣ ಆಗಬೇಡ.
ಸೂಲಿಗಿತ್ತಿನ ಹುಡುಕಬೇಡ, ಸುಳ್ಳೆ ಹೈರಾಣ ಆಗಬೇಡ.
ಸೂಲಗಿತ್ತಿನ ಹುಡುಕಬೇಡ, ಸುಳ್ಳ ಹೈರಾಣ ಆಗಬೇಡ. ನೀನೇ ಇರು, ನೀನೇ ಇರು ನನ್ನ ಬಲ್ಲಿ. ಬತ್ತಲರ್ವಿ ನೀರು ಕಾಸಿ ಒತ್ತಿ ಬಾಗಲ ಮುತ್ತು ನೀನು ಹಡಿತೀನಿ ಅವಸರಲ್ಲಿ. ಬತ್ತಲರ್ವಿ ನೀರು ಕಾಸಿ ಒತ್ತಿ ಬಾಗಲ ಮುತ್ತು ನೀನು ಹಡಿತೀನಿ ಅವಸರಲ್ಲಿ.
ಗಂಡ ಹೆಂಡರು ಕೂಡಿ ಕತ್ತಲಿ ಮಾತಾಡ್ತಿದ್ರು, ಗಂಡ ಹೆಂಡರು ಕೂಡಿ ಕತ್ತಲಿ ಮಾತಾಡ್ತಿದ್ರು ನಿನ್ನೆ ರಾತ್ರಿಯಲ್ಲಿ, ಅವರಿಬ್ರು ನಿನ್ನೆ ರಾತ್ರಿಯಲ್ಲಿ. ನಮ್ಮ ಮನೆಯಾಗ ಮಕ್ಕಳು ಇಲ್ಲ ಗಂಡ ಮಗನೇ ಕಾಡಿವಲ್ಲಿ, ನಮ್ಮ ಮನೆಯಾಗ ಮಕ್ಕಳು ಇಲ್ಲ ಮಗನೇ ಕಾಡಿವಲ್ಲಿ.
ಬಾಗಲಕೋರು ಬಾಲ್ಯರಿಗೆಲ್ಲ ಬಾಳ ಮಂದಿಗೆ ಹೇಳಬೇಡ, ಗುಗ್ಗರಿಗೆ ಹೆಂಗ ಮಾಡಲಿ.
ಬಾಗಿಲು ಬರು ಬಾಲ್ಯರಿಗೆಲ್ಲ ಬಾಳ ಮಂದಿ ಹೇಳಬೇಡ, ಗುಗ್ರಿಗೆ ಹೆಂಗ ಮಾಡಲಿ.
ನಾನು ನೀನು ಕೂಡಿಕೊಂಡು ತೊಟ್ಟಲ್ದಾಗ ಹಾಕಿ ಹೆಸರಿಡನು ಜೋಡಿಲಿ.
ನಾನು ನೀನು ಕೂಡಿ ತೊಟ್ಟಿಲದೊಳಗ ಹಾಕಿ ಹೆಸರಿಡನು ಜೋಡೀಲಿ.
ನಮ್ಮ ಅಪ್ಪನ ಹೆಸರಿಟ್ಟು ಒಪ್ಪದಿಂದ ಕರಿನಂತ,
ನಮ್ಮಪ್ಪನ ಹೆಸರಿಟ್ಟು ಒಪ್ಪದಿಂದ ಕರೀನಂತ.
ನಮ್ಮಪ್ಪನ ಹೆಸರಿಟ್ಟು ಒಪ್ಪದಿಂದ ಕರಿನಂತ ಹೇಳ ಗಂಡಗೆ ಹೇಳ ಜುಲುಮೀಡಿ. ನಮ್ಮಪ್ಪನ ಮನೆಯಾಗ ನಿಮ್ಮಪ್ಪ ಯಾಕಂತ ತುರುಬ ಹಿಡಿದು ಹೊಡೆದ ಗಾಡಿಗೆ. ನಮ್ಮಪ್ಪನ ಮನೆಯಾಗ ನಿಮ್ಮಪ್ಪ ಯಾಕಂತ ತುರುಬ ಹಿಡಿದು ಹೊಡೆದ ಗಾಡಿಗೆ.
ಗಂಡ ಹೆಂಡರು ಕೂಡಿ ಕದ್ದಿಲಿ ಮಾತಾಡ್ತಿದ್ರು. ಗಂಡ ಹೆಂಡರು ಕೂಡಿ ಕದ್ದಿಲಿ ಮಾತಾಡ್ತಿದ್ರು ನಿನ್ನೆ ರಾತ್ರಿಯಲ್ಲಿ. ಅವರಿಬ್ರು ನಿನ್ನೆ ರಾತ್ರಿಯಲ್ಲಿ. ನಮ್ಮ ಮನೆಯಾಗ ಮಕ್ಕಳು ಇಲ್ಲ ಮಗನೇ ಕಹಡಿವಲ್ಲಿ. ನಮ್ಮ ಮನೆಯಾಗ ಮಕ್ಕಳು ಇಲ್ಲ ಮಗನೇ ಕಹಡಿವಲ್ಲಿ.
ಗಂಡ ಹೆಂಡರ ಜಗಳ ದುಮಸೆನ್ನ ನಡೆದಾದ ರಾತ್ರಿ ಬಾರದಲ್ಲಿ.
ಗಂಡ ಹೆಂಡರ ಜಗಳ ನಡೆದರಿ ಬಾರ ರಾತ್ರಿಯಲ್ಲಿ.
ಪೊಲೀಸ ಗೌಡ ವಸ್ತಿ ತಿರುಗುತ್ತಾ ಬಂದಿವ್ರ ಮನಿ ಬಲ್ಲಿ.
ಪೊಲೀಸ ಗೌಡ ಗಸ್ತಿ ತಿರುಗುತ್ತ ಬಂದಿದ್ದ ಊರಲ್ಲಿ.
ಗಂಡ ಹೆಂಡರ ನಡುವ ಕೂಸಿನ ಕೊಂದೀರಂತ, ಗಂಡ ಹೆಂಡರ ನಡುವ ಕೂಸಿನ ಕೊಂದೀರಂತ ಗಜು ಕೊಟ್ಟ ಅವ ಗಜು ಕೊಟ್ಟ ಬಡಿಗೀಲಿ. ಹೊಡಿಬ್ಯಾಡ್ರಿ ಸಾಹೇಬ್ರ, ಹೊಡಿಬ್ಯಾಡ್ರಿ ಸಾಹೇಬ್ರ, ಹುಡುಗಾಟಿಗೆ ಮಾಡ್ತೀವಿ ಹಡಿಲಾರ್ದ ಯಾರನ್ನು ಕೊಲ್ಲುನ್ರಿ. ಹೊಡಿಬ್ಯಾಡ್ರಿ ಸಾಹೇಬ್ರ, ಹುಡುಗಾಟಿಗೆ ಮಾಡ್ತೀವಿ ಹಡಿಲಾರ್ದ ಯಾರನ್ನು ಕೊಲ್ಲುನ್ರಿ.
ಗಂಡ ಹೆಂಡರು ಕೂಡಿ ಕದ್ದಿಲಿ ಮಾತಾಡ್ತಿದ್ರು. ಗಂಡ ಹೆಂಡರು ಕೂಡಿ ಕದ್ದಿಲಿ ಮಾತಾಡ್ತಿದ್ರು ನಿನ್ನೆ ರಾತ್ರಿಯಲ್ಲಿ. ಅವರಿಬ್ರು ನಿನ್ನೆ ರಾತ್ರಿಯಲ್ಲಿ. ನಮ್ಮ ಮನೆಯಾಗ ಮಕ್ಕಳು ಇಲ್ಲ ಮಗನೇ ಕಹಡಿವಲ್ಲಿ. ನಮ್ಮ ಮನೆಯಾಗ ಮಕ್ಕಳು ಇಲ್ಲ ಮಗನೇ ಕಹಡಿವಲ್ಲಿ.
ಮಕ್ಕಳ ಸುಖ ಕಾಣಲಿಲ್ಲ, ಬಡಗಿ ಎಟ್ಟ ತಪ್ಪಲಿಲ್ಲ, ಹಿಂಗೈತ್ರಿ ಜಗದಲ್ಲಿ.
ಮಕ್ಕಳ ಸುಖ ತಪ್ಪಲಿಲ್ಲ, ಬಡಿಗೆ ಹೇಟ ತಪ್ಪಲಿಲ್ಲ, ಹಿಂಗೈತಿ ಜಗದಲ್ಲಿ.
ಮಕ್ಕಳ ಸುಖ ಕಾಣಲಿಲ್ಲ, ಬಡಗಿ ಏಟ ತಪ್ಪಲಿಲ್ಲ, ಹಿಂಗೈತಿ ಜಗದಲ್ಲಿ.
ಮಕ್ಕಳ ಸುಖ ಕಾಣಲಿಲ್ಲ, ಬಡಿಗೆ ಹೇಟ ತಪ್ಪಲಿಲ್ಲ, ಹಿಂಗೈತಿ ಜಗದಲ್ಲಿ.
ಕವಿ ಕಲ್ಲಪ್ಪುತ್ತ ಕವಿ ಮಾಡಿ ಹೇಳ್ಯಾನ, ಕವಿ ಕಲ್ಲಪ್ಪುತ್ತ ಕವಿ ಮಾಡಿ ಹೇಳ್ಯಾನ, ಹಾಡಂತ ನಮಗ ಹಾಡಂತ ಸಭದಲ್ಲಿ. ಕಾಕೋಡ ಬದನಿಯವರು ಹಾಡಿ ಹೇಳತಾರ ಕೂಡಿದ ಸಭದಲ್ಲಿ. ಕಾಕೋಡ ಬದನಿಯವರು ಹಾಡಿ ಹೇಳತಾರ ಕೂಡಿದ ಸಭದಲ್ಲಿ.
ಆ.